ಹಾಯ್ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನೋಡಿ ಫ್ರೆಂಡ್ಸ್, ನಮ್ಮ ಮನೇಲಿ ಸಿಂಪಲ್ ಪೂಜೆ. ಅದು ನಾನು ಮಾಡ್ತಾಯಿಲ್ಲ, ನಮ್ಮ ಹಸ್ಬೆಂಡೇ ರೆಡಿ ಮಾಡಿರೋದು, ಅವರೇ ಡೆಕೋರೇಷನ್ ಮಾಡಿರೋದು. ಪ್ರತಿ ಹಬ್ಬ ಹಬ್ಬಕ್ಕೂ ಎಲ್ಲ ಹಬ್ಬ ಫಂಕ್ಷನ್ಗೂ ಅವರೇ ದೇವ್ರು ರೆಡಿ ಮಾಡೋದು, ಅವರೇ ಎಲ್ಲ. ನಾವಂತೂ ದೇವ್ರ ಪೂಜೆ ಅವತ್ತು ಮಾಡಲ್ಲ, ಸುಮ್ಮನೆ ಅವರೆಲ್ಲ ರೆಡಿ ಮಾಡಿ ಇಟ್ಟಿರ್ತಾರೆ. ನಾವು ಸುಮ್ಮನೆ ಅವ್ರ ಪೂಜೆ ಆದಮೇಲೆ ಮಹಾಮಂಗಳಾರತಿ ಕೊಡ್ತಾರೆ, ಕೊಟ್ಟಾದಮೇಲೆ ಮಂಗಳಾರತಿ ತಗೊಂಡು ನಾವು ಕಡ್ಡಿ ಹಚ್ತೀವಿ. ಇದು ನಾವು ದೇವ್ರ ಫೋಟೋ ಅಡುಗೆ ಮನೆಯಲ್ಲೇ ಇಟ್ಕೊಂಡಿದ್ದೀವಿ, ಸೊ ಹಾಗಾಗಿ ಹಾಲಲ್ಲಿ ಇಟ್ಟಿಲ್ಲ. ಅಡುಗೆ ಮನೆಯೂ ದೇವ್ರ ಸಮಾನ ಅಲ್ವಾ, ಸೊ ಹಂಗಾಗಿ ನಮ್ಮ ಪುಟ್ಟು ಮನೆಯಲ್ಲಿ, ಪುಟ್ಟು ಅಡುಗೆ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾ ಇರೋದು. ಇದು ನಮ್ಮ ಹಸ್ಬೆಂಡು ಅಲಂಕಾರ ಮಾಡಿರೋದು, ನೋಡಿ ಹೇಗಿದೆ ಅಂತ. ಹಾಗೂ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್. ಎಲ್ಲರಿಗೂ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ನೋಡಿ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ನಮ್ಮ ವಿಡಿಯೋನ ಸ್ವಲ್ಪ ಶೇರ್ ಮಾಡಿ. ಇದು ನಾನೇ ಮಾಡಿರೋದು, ನೋಡಿ ಯಾವ ಥರ ಅಲಂಕಾರ ಇದೆ ಅಂತ. ಅವರೇ ಪೂಜೆ ಮಾಡೋದು, ಪ ಪ್ರತಿಯೊಂದು ಹಬ್ಬ ಬಂತು ಅಂದರೆ ಅವರೇ. ದೇವರಿಗೆ ನೈವೇದ್ಯ ಇಟ್ಟಿದ್ದೀವಿ, ಕಡಲೆಕಾಯಿ ಬೇಯಿಸಿರೋದು, ಗೆಣಸು, ಅನ್ನ ಸಾಂಬಾರು, ಕಬ್ಬು ಎಲ್ಲನೂ ಇಟ್ಟಿದ್ದೀವಿ. ನೋಡಿ ಯಾವ ಥರ ಇದೆ ಅಂತ. ಶಿವ ಪಾರ್ವತಿ, ನಮ್ಮನೆ ದೇವರು ಮಹದೇಶ್ವರ, ಸೊ ಹಾಗಾಗಿ ನಾವು ಜಾಸ್ತಿ ಶಿವ ಪಾರ್ವತಿಯನ್ನು ಪೂಜೆ ಮಾಡ್ತೀವಿ. ಹೇಗಿದೆ ಅಂತ ತಿಳಿಸಿ ಕಮೆಂಟಲ್ಲಿ, ಯಾವ ಥರ ಇದೆ ಅಂತ ನೋಡಿ. ನಿಮಗೆ ಇಷ್ಟ ಆದರೆ ನಮ್ಮ ವಿಡಿಯೋ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಫ್ರೆಂಡ್ಸ್ ಗೀತಾ ಯೂಟ್ಯೂಬ್ ಚಾನಲ್ಗೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಫಸ್ಟ್ ಅವರೇ ಅಲಂಕಾರ ಮಾಡಿ ಪೂಜೆ ಮಾಡೋದು, ಭಕ್ತಿಯಿಂದ ಪೂಜೆ ಮಾಡ್ತಾರೆ. ನೋಡಿ ಯಾವ ಥರ ಅಂತ. ನಾವು ಯಾವತ್ತೂ ಒಂದೇನೇ ಹಬ್ಬ ಬಂತು ಅಂದರೂ ನಾವು ಪೂಜೆ ಮಾಡಲ್ಲ, ದೇವ್ರ ಸಾಮಾನು ಬೆಳ್ಕೊಡ್ತೀವಿ ಅಷ್ಟೇ ಸ್ನಾನ ಮಾಡ್ಕೊಂಡು. ಇನ್ನೆಲ್ಲ ದೇವ್ರಿಗೆ ಅಲಂಕಾರ ಮಾಡೋದು, ದೇವ್ರಿಗೆ ವಿಭೂತಿ ಇಡೋದು, ಪ್ರತಿಯೊಂದನ್ನು ಎಲ್ಲ ಅವರೇ ಮಾಡೋದು. ಹಾಗಾಗಿ ಮಾಮೂಲಿ ವಾರದ ದಿವಸ ಎಲ್ಲ ನಾವೇ ಪೂಜೆ ಮಾಡ್ತೀವಿ. ಸೊ ಹಾಗಾಗಿ ಹಬ್ಬ ಫಂಕ್ಷನು ಅಂತ ಬಂದರೆ ದೇವ್ರ ಸಾಮಾನು ಒಂದೇ ಬೆಳ್ಕೊಡೋದು, ಇನ್ನೆಲ್ಲ ಟೈಮಲ್ಲೂ ನಾವೇ. ಹಬ್ಬ ಫಂಕ್ಷನ್ ಬಂತು ಅಂದರೆ ಅವರೇ ಸ್ನಾನ ಮಾಡಿಕೊಂಡು ದೇವ್ರ ಫೋಟೋ ಎಲ್ಲ ಶೀಟಿ, ವಿಭೂತಿ ನಾಮ ಇಟ್ಟು, ಕಳಶಕ್ಕೆಲ್ಲ ಇಟ್ಟು, ತಿರುಗಿ ಮತ್ತೆ ದೀಪದಕ್ಕೆ ಪ್ರತಿಯೊಂದಕ್ಕೂ ಮಾಡಿ ಪೂಜೆ ಮಾಡ್ತಾರೆ. ನೋಡಿ, ನಿಮ್ಗೆ ಯಾರೆಲ್ಲ ನಮ್ಮ ಲ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ಯಾವ ಥರ ಪೂಜೆ ಮಾಡ್ತಾ ಇದ್ದಾರೆ ಅಂತ. ನನಗೆ ತುಂಬ ಇಷ್ಟ ಅವರು ಪೂಜೆ ಮಾಡೋದಂದರೆ. ಐ ನೋಡಿ.